ನಂದನ್ ಕಶ್ಯಪ್ ಸರ್, ಯತೀಂದ್ರ ಅವರ ಹೇಳಿಕೆಯನ್ನ ಗಮನಿಸಿದರೆ ನೋಡಿ, ಕಾಂಗ್ರೆಸ್ ಪಕ್ಷದ ಚಿಂತನೆಗಳನ್ನು ಇಟ್ಕೊಂಡವ್ರಿಗೆ, ಯುವ ನಾಯಕರಿಗೆ ಮುನ್ನಡೆಸುವಂತಹ ತತ್ವ ಬದ್ಧತೆಯ ಇರುವ ನಾಯಕರು ಸಿಗೋದು ತುಂಬಾ ಕಷ್ಟ, ತುಂಬಾ ಕಷ್ಟನ ಕಾಂಗ್ರೆಸ್ ಪಾರ್ಟಿಯಲ್ಲಿ. ಸೋ ಸ್ಯಾಡ್.
ನೋಡಿ
ತತ್ವ ಸಿದ್ಧಾಂತಗಳ ಬದ್ಧತೆ ಇರುವ ನಾಯಕರು ಸಿಗೋದು ಕಾಂಗ್ರೆಸ್ ಪಾರ್ಟಿಯಲ್ಲಿ ತುಂಬಾ ಕಷ್ಟ. 135 ಜನರಲ್ಲಿ ಕೇವಲ ಸತೀಶ್ ಜಾರಕಿಹೊಳಿ ಅವರಿಗೆ ಮಾತ್ರ ಆ ಬದ್ಧತೆ ಇದೆ ಅನ್ನೋ ಥರದಲ್ಲಿ ಕಷ್ಟ ಅಂತೆ ಪಾಪ, ಕಷ್ಟ.
ನೋಡಿ, ಕಾಂಗ್ರೆಸ್ಸು ಸಮುದ್ರದಂಗೆ ನೂರಾರು ಸಾವಿರಾರು ಲಕ್ಷಾಂತರ ನಾಯಕರನ್ನ ಬೆಳೆಸಿ ದೊಡ್ಡ ದೊಡ್ಡ ಹುದ್ದೆನ ಅಲ್ಲ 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 ಅಲ್ಲಲ್ಲ ದೊಡ್ಡ ದೊಡ್ಡ ಅಲ್ಲಲ್ಲ, ಒಂದು ನಿಮಿಷ ನಿಮಿಷ ನೀವು ಮಾತಾಡ್ಬೇಕಾದ್ರೆ ಅಲ್ಲಲ್ಲ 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 ನೋಡಿ, ಯಾವ ತಿಮಿಂಗ್ಲನೂ ಅಲ್ಲ ನೋಡಿ.
ಹಾ ಹಾ ದೊಡ್ಡ ದೊಡ್ಡ ತಿಮಿಂಗಲಗಳು, ಶಾರ್ಕ್ಗಳು, ಶಾರ್ಕ್ಗಳು ತಡ್ರಿ ಸರ್, ತಡ್ರಿ ಸರ್, ಎಂತೆಂಥ ತಿಮಿಂಗಲಗಳಿದ್ದಾರೆ. ಸಮುದ್ರದಲ್ಲಿರೋ, ನೀವು ಸಮುದ್ರ ಅಂದಮೇಲೆ ಸಮುದ್ರದಲ್ಲಿರುವಂತಹ ಜಲಚರಗಳ ಹೆಸರುಗಳನ್ನು ಹೇಳಿದ್ರೆ ತಪ್ಪ ಸರ್?
ಅಲ್ಲ ಅಲ್ಲಲ್ಲ, ಹೇಳೋ ರೀತಿ ಇದೆ ಮೇಡಮ್. 240 ಜನ MPಗಳಾಗಿದ್ದಾರೆ, 1/3 ಆಫ್ the Congress ಅವರು.
ಹಾ, ಯಾರಿಗೆ ಹೇಳ್ತಿದ್ದೀರಾ ಇದನ್ನ ನೀವು?
ಹೌದು, BJP ಅವ್ರಿಗೆ ಅಲ್ಲಲ್ಲ, BJP ಅವ್ರಿಗೆ ಹೌದು.
ನೀವ್ ಯಾರಿಗೆ ಹೇಳ್ತಿದ್ದೀರಾ? ಯತೀಂದ್ರ ಅವ್ರಿಗೆ ಹೇಳ್ತಿದ್ದೀರಾ?
ಯತೀಂದ್ರ, ನೀವು ಹೇಳ್ತೀರ ಕಾಂಗ್ರೆಸ್ ಒಂದು ಸಮುದ್ರ ಇದೆ, ನಿಮ್ ಪ್ರಶ್ನೆಗೆ ಉತ್ತರ ಕೊಡ್ತಾ ಇದೀನಿ.
ಯತೀಂದ್ರ ಅವ್ರು ಎತ್ತಿರೋ ಪ್ರಶ್ನೆ ಇದು, ಯತೀಂದ್ರ ಎತ್ತಿರೋ ಪ್ರಶ್ನೆ.
ಹೌದು, ಕಾಂಗ್ರೆಸ್ ಸಮುದ್ರ ಇದೆ
It's not my question, ಅದು ಯತೀಂದ್ರ ಅವರ ಪ್ರಶ್ನೆ. ತತ್ವ ಸಿದ್ಧಾಂತಗಳು ಇರುವಂತಹ ನಾಯಕರು ಸಿಗುವುದು ಬಹಳ ಕಷ್ಟ.
ನೋಡಿ. ಅವ್ರು ಹೇಳೋದು ಒಂದು ಆಂಗಲ್ ಇಟ್ಕೊಂಡು ತತ್ವ ಸಿದ್ಧಾಂತ ನೋಡಿ ನೋಡಿ, ಒಂದು ತತ್ವ ಸಿದ್ಧಾಂತ ಇಟ್ಕೊಂಡು ನಾನು ಇವತ್ತು ಕಾಂಗ್ರೆಸ್ ಪಕ್ಷನ ಡಿಫೆಂಡ್ ಮಾಡ್ತಿದ್ದೀನಿ, ಕಾಂಗ್ರೆಸ್ ಪಕ್ಷದ ಐಡಿಯಾಲಜಿನ ಡಿಫೆಂಡ್ ಮಾಡ್ತಿದ್ದೀನಿ ಹೊರತು ನಾನು ಆ ತತ್ವ ಸಿದ್ಧಾಂತ ಈ ತತ್ವ.
ಇದು ನನ್ನ ಸ್ಟೇಟ್ಮೆಂಟ್ ಅಲ್ಲ, ಯತೀಂದ್ರ ಅವರು. ಒಂದ್ ಆಂಗಲ್ ಹೇಳ ಸರ್, 100 ಆಂಗಲ್ ಹೇಳ, ಅದ್ರಲ್ಲಿ ಆ ಸ್ಟೇಟ್ಮೆಂಟ್ ಅಲ್ಲಿ 100 ಆಂಗಲ್ ಹೇಳ.
Congress stands with every one. ಎಲ್ಲ ಜನಾಂಗದೊಂದು ನಿಲ್ಲುತ್ತೆ, ಅವ್ರು ಎಲ್ಲ ಜನಾಂಗಕ್ಕೆ ಸ್ಪಂದಿಸುತ್ತೆ. ಹಂಗನ್ಬಿಟ್ಟು ಈ ಜನಾಂಗಕ್ಕೆ ಸ್ಪಂದಿಸಲ್ಲ, ಆ ಜನಾಂಗ. Congress stands with every community.
but doctor Yathindra ಅವರು ಈಗ ಇವರು ಇಕ್ಬಾಲ್ ಅವರು ಹೇಳ್ದ ರೀತಿಯಲ್ಲಿ ಎಳಸು ರೀತಿಯ ಸ್ಟೇಟ್ಮೆಂಟ್ ಕೊಡೋರಲ್ಲ. ನೋಡಿ, ಅವರ ರಾಜಕೀಯ ಜೀವನದಲ್ಲಿ ಅವರು ಕೊಟ್ಟಿರುವಂಥ ಎಲ್ಲ ಸ್ಟೇಟ್ಮೆಂಟ್ಗಳನ್ನು ತಗೊಳ್ಳಿ. ಅವರು ಡಾಕ್ಟ್ರ್ ಕಣ್ರಿ, ಅವರ ಓದಿನ ಮಟ್ಟನೂ ಹಾಗೆ ಇದೆ, ಅವರು ಬೆಳೆದು ಬಂದಂತಹ ರಾಜಕೀಯ ಪರಿಸರದ ಪ್ರಬುದ್ಧತೆಯೂ ಇದೆ. ತುಂಬ ಎಳಸು ರೀತಿಯ ಸ್ಟೇಟ್ಮೆಂಟ್ ಕೊಡುವಂತಹ ಲೀಡರು ಅಲ್ಲ, ಅಥವಾ ಸಿದ್ದರಾಮಯ್ಯನವರ ಮಗನೂ ಅಲ್ಲ. ಅವರು ಎಲ್ಲ ತಿಳಿದು ಬುದ್ಧಿವಂತಿಕೆಯಿಂದ ಮಾತನಾಡುವ ಮನುಷ್ಯ. ಸೊ ಇದು ಈ ಹೇಳಿಕೆಯ ಹಿಂದೆ ಸಿದ್ದರಾಮಯ್ಯನವರ ಅಣತಿ ಇದೆಯೋ, ಸಿದ್ದರಾಮಯ್ಯನವರ ಸಹಮತ ಇದೆಯೋ?
ನೋಡಿ, ಪ್ರಶ್ನೆಗೆ ಉತ್ತರ ಕೊಟ್ಬಿಡ್ತೀನಿ.
ಪ್ಲೀಸ್.
ಮೈಸೂರಿನಲ್ಲಿ ಸಿದ್ದರಾಮಯ್ಯನವರು ಮತ್ತು DK Shivakumar ಅಲ್ಲಿ ಏರ್ಪೋರ್ಟಲ್ಲಿ ನಿಂತ್ಕೊಂಡು ಒಂದು ಸ್ಟೇಟ್ಮೆಂಟ್ ಕೊಟ್ಟರು. ಈ ಸರ್ಕಾರ, ನಾನು DK Shivakumar ಬಂಡೆ ರೀತಿ ಕೆಲಸ ಮಾಡ್ತಾ ಇದ್ದೀವಿ, ನೀವು ಯಾರು ಬಂದು ಮಧ್ಯದಲ್ಲಿ ಇಡಬೇಡಿ ಅಂತ ಹೇಳಿದ್ರು. ಈ ಅಲ್ಲ, ಒಂದು ನಿಮಿಷ, I will finish, I Will finish.
ಬಂಡೆ ರೀತಿ ಇರುವ ಸಿದ್ದರಾಮಯ್ಯನವರ ರಾಜಕೀಯ ಜೀವನ ಕೊನೆಗಾಲಕ್ಕೆ ಬಂದಿದೆ ಅಂತ ನಾವ್ ಹೇಳೋದ್ವಾ
ದಯವಿಟ್ಟು ದಯವಿಟ್ಟು ಮೇಡಮ್, ದಯವಿಟ್ಟು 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 ನಿಮ್ಮ ಪ್ರಶ್ನೆ ಕೇಳಿದ್ರೆ ಉತ್ತರ ಕೊಟ್ಬಿಡ್ತೀನಿ. ಯಾರೇ ಆಗಿರಲಿ ಪಕ್ಷದ ಚೌಕಟ್ಟಿನಲ್ಲಿ ತೀರ್ಮಾನ ಮಾಡ್ತಾರೆ ಯಾರಿಗೆ ಏನು ಹುದ್ದೆ ಕೊಡಬೇಕು ಅಂತ. ಯಾರು ಇಲ್ಲಿ ನಿಂತ್ಕೊಂಡು ಅವ್ರಿಗೆ ಹೇಳೋ ಅಧಿಕಾರ ಇಲ್ಲ. ಅದನ್ನ ಅಧಿಕಾರ ಇರೋದು ಕಾಂಗ್ರೆಸ್ ಹೈಕಮಾಂಡ್ಗೆ, ಖರ್ಗೆ ಸಾಹೇಬ್ರಿಗೆ, ರಾಹುಲ್ ಗಾಂಧಿ ಅವ್ರಿಗೆ, ಸೋನಿಯಾ ಗಾಂಧಿ ಮೇಡಮ್ ಹೊರತು ಯಾರಿಗೂ ಅಧಿಕಾರ ಇಲ್ಲ. ಹಂಗನ್ಬಿಟ್ಟು ಅವರು ವೈಯಕ್ತಿಕ ಅಭಿಪ್ರಾಯ ಹೇಳ್ಕೊಂಡಿದ್ದಾರೆ. That does not mean Congress ಪಕ್ಷ ಅದನ್ನ ಎಂಡಾರ್ಸ್ ಮಾಡುತ್ತೆ ಅಂತ. ಬಟ್ ಅವರ ವೈಯಕ್ತಿಕ ವಾಕ್ ಸ್ವಾತಂತ್ರ್ಯ ಇದೆ, ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ ಇದೆ. ಹೌದು, 2006ರಲ್ಲಿ ಸಿದ್ದರಾಮಯ್ಯನವರು, ಮಹಾದೇವಪ್ಪನವರು, ಜಾರಕಿಹೊಳಿಯವರು ಅಹಿಂದ ಮೂವ್ಮೆಂಟ್ ಮಾಡಿದ್ರು, ಒಂದು ಸೋಷಿಯಲ್ ಜಸ್ಟಿಸ್ ಪರವಾಗಿ ಓಡಾಡಿದ್ರು, ತುಳಿತಕ್ಕೊಳಗಾದವ್ರ ಪರವಾಗಿ ಓಡಾಡಿದ್ರು, ಅಹಿಂದ ಒಂದು ಸಂಘಟನೆ ಕಟ್ಕೊಂಡು ಓಡಾಡಿದ್ದಾರೆ. ಅವರು ನಮ್ಮ ಜೊತೆಲಿದ್ದಾರೆ. ಏನಪ್ಪ, ಯಾವಾಗ ದಳದಿಂದ ಸಿದ್ದರಾಮಯ್ಯನವರು ಹೊರಗೆ ಹಾಕಿದಾಗ
ಸರ್? ಬರೀ ಅಹಿಂದಾನೇನಾ ಸರ್ ಕಾಂಗ್ರೆಸ್ ಪಾರ್ಟಿ?
ನೋಡಿ, ಅಹಿಂದ ಅಲ್ಲ, ಎಲ್ಲ ಜನಾಂಗದವರು ಪಕ್ಷಕ್ಕೆ ಓಟ್ ಹಾಕಿದ್ದಾರೆ.
ಏನ್ ಸಿದ್ಧಾಂತ ಏನ್ ಸರ್ ನಿಮ್ದು ಸೈದ್ಧಾಂತಿಕವಾಗಿ?
ಅಲ್ಲ ನೋಡಿ, ಕಾಂಗ್ರೆಸ್ ಪಕ್ಷ ಎಲ್ಲ ಜನಾಂಗದೊಂದಿಗೂ ನಿಂತ್ಕೊಂಡಿದೆ ಮೇಡಮ್. ಕಾಂಗ್ರೆಸ್ ಬ್ರಾಹ್ಮಣರಿಗೂ ನಿಂತಿದೆ, ದಲಿತರೊಂದಿಗೆ ನಿಂತಿದೆ, ಮುಸ್ಲಿಂ ಒಂದಿಗೆ ನಿಂತಿದೆ, ಕುರುಬರೊಂದಿಗೆ ನಿಂತಿದೆ. ಫಾರ್ ಎಕ್ಸಾಂಪಲ್ ನಿಮ್ಗೊಂದು ಹೇಳ್ಬಿಡ್ತೀನಿ, ಒಂದ್ ನಿಮಿಷ ನೀವು ಕಾಂಗ್ರೆಸ್ ನೀವು ನೋಡಿ ಅಹಿಂದ ಒಳ್ಳೆ ಒಂದ್ ನಿಮಿಷ ಪ್ರಶ್ನೆ ಕೇಳಿದ್ರೆ ಒಂದೇ ಒಂದು ಉದಾಹರಣೆ ಹೇಳ್ಬಿಡ್ತೀನಿ.
ನನಗೆ ಹೇಳ್ಬೇಡಿ, ಯತೀಂದ್ರ ಅವ್ರಿಗೆ ಹೇಳಿ, ನಮಗೆ ಹೇಳ್ಬೇಡಿ. ಈ ಪ್ರಶ್ನೆ ಬಂದಿರುವುದೇ ಯತೀಂದ್ರ ಅವರ ಸ್ಟೇಟ್ಮೆಂಟ್ ಹಿನ್ನೆಲೆಯಲ್ಲಿ. ಇದನ್ನ ನೀವು ಮೊದಲು ಅರ್ಥ ಮಾಡ್ಕೊಳ್ಳಿ. ಈ ಪ್ರಶ್ನೆ ಉದ್ಭವ ಆಗಿರೋದು, ಈ ಚರ್ಚೆಗಳು ನಡೀತಾ ಇರೋದು ಯತೀಂದ್ರ ಅವರ ಸ್ಟೇಟ್ಮೆಂಟ್ ಹಿನ್ನೆಲೆಯಲ್ಲಿ ಹೊರತು ಅಥವಾ ಯಾವುದೋ ಒಂದು ಚಾನಲ್, ಯಾವುದೋ ಒಬ್ಬ ಟಿವಿ ಆಂಕರ್ ಇನ್ಕ್ಲೂಡಿಂಗ್ ಮೀ ನಾವು ಕೇಳೋ ಪ್ರಶ್ನೆ ಅಲ್ಲ.
ನೀವು ಅಲ್ಲಲ್ಲ, ಒಂದ್ ನಿಮಿಷ ನಿಮ್ಗೆ ಹೇಳ್ಬಿಡ್ತೀನಿ. ನೀವು ಕಾಂಗ್ರೆಸ್ ಪಕ್ಷ ಹೈಕಮ ಇದು ಅಹಿಂದ ಮಾತ್ರನ ಅಂತ ಒಂದು ಉದಾಹರಣೆ ಕೊಟ್ಬಿಡ್ತೀನಿ.
ನಿಮ್ಮ ಉತ್ತರನೂ ಯತೀಂದ್ರ ಅವ್ರಿಗೆ ಇರಬೇಕು.
ಇದೇ ಸಿದ್ದರಾಮಯ್ಯನವರು, ಇದೇ ದಿನೇಶ್ ಗುಂಡೂರಾವ್ ಅವರು 2018ರಲ್ಲಿ ಬ್ರಾಹ್ಮಣರ ಅಭಿವೃದ್ಧಿ ನಿಗಮ ಸ್ಥಾಪನೆ ಮಾಡಿದ್ರು. ಹಂಗನ್ಬಿಟ್ಟು ಕಾಂಗ್ರೆಸ್ ಪಕ್ಷ ಇದು ಈ ಬ್ರಾಹ್ಮಣರ ಪರವಾಗಿಲ್ವಾ? ಕಾಂಗ್ರೆಸ್ ಪಕ್ಷ ಸ್ಟ್ಯಾಂಡ್ಸ್ ವಿತ್ ಎವ್ರಿ ಒನ್. ಕಾಂಗ್ರೆಸ್ ಪಕ್ಷ ಎಲ್ಲರೊಂದಿಗೆ ಇರುತ್ತೆ. ಒಕ್ಕಲಿಗರ ನಿಗಮ ಮಾಡಿದ್ರು, ಕೆಂಪೇಗೌಡ ಅಭಿವೃದ್ಧಿ ಪ್ರಾಧಿಕಾರ ಮಾಡಿದ್ರು. ಇವಾಗ ಗ್ಯಾರಂಟಿ ಎಲ್ಲರಿಗೂ ಹೋಗ್ತಾ ಇದೆ, ಅಹಿಂದದವ್ರಿಗೆ ಮಾತ್ರ ಹೋಗ್ತಾ ಇದೆಯಾ? ಹಾ, ಅಲ್ಲಲ್ಲ, ನಿಮ್ ಪ್ರಶ್ನೆಗೆ ಉತ್ತರ ಕೊಡ್ತಾ ಇದೀನಿ.
ನನಗೇನ್ ಕೇಳ್ತೀರಿ ರೀ? ಯತೀಂದ್ರ ಅವ್ರು ಕೇಳಿ ಅಂತ ಆವಾಗಿಂದ ನಾನು ಹೇಳ್ತಾ ಇರೋದು ಯತೀಂದ್ರ ಅವ್ರ ವಿಚಾರ.
ನೀವು ಹೇಳಿದ್ರಲ್ಲ ಅಹಿಂದ ಪರವಾಗಿದೆಯಾ ಕಾಂಗ್ರೆಸ್ ಪಕ್ಷ ಅಂತ.
ನೀವು ಯತೀಂದ್ರ ಅವ್ರಿಗೆ ಹೇಳಿ.
ಕಾಂಗ್ರೆಸ್ ಪಕ್ಷ stands with every one.
But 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 Nandan Kashyap ಅವರೇ, ಯತೀಂದ್ರ ಅವರ ಹೆಸರು ಹೇಳದೆ ನೀವು ಎಲ್ಲವನ್ನೂ ಹೇಳಿದ್ದೀರಿ. ಅಷ್ಟು ನೀವು ಗಟ್ಸಿಟ್ಕೊಂಡಿದ್ದೀರಲ್ಲ, I appreciate.
ನೋಡಿ ನೋಡಿ, ಆ ಅಪ್ರಿಸಿಯೇಷನ್ನು ಡಿಪ್ರಿಸಿಯೇಷನ್ ಏನು ಬೇಡ ಮೇಡಮ್, ಪಕ್ಷದ ಚೌಕಟ್ಟಿನಲ್ಲಿ.
ನಾನು I appreciate ನಿಜಕ್ಕೂ ಕೂಡ. ನಾನು ಯತೀಂದ್ರ, ಹಾ, ಎಲ್ಲರೂ ಒಂದೇ.
Yes, obviously.
Exactly. Yes sir, Subhash Hoogar sir ಮತ್ತೆ ನಮ್ಮೊಂದಿಗೆ ರೀಜಾಯ್ನ್ ಆಗಿದ್ದಾರೆ. ಸರ್, ಈಗ ಎಲ್ಲ ಕಿರಿಕಾಗೋದು ಬೆಳಗಾವಿಯಿಂದ, ಸರ್ಕಾರ ಬಿದ್ದು ಹೋಗೋಕೆ ಬೆಳಗಾವಿಯಲ್ಲೇ ಗುದ್ಲಿ ಪೂಜೆ ಮಾಡಿದ್ದಾರೆ ಯತೀಂದ್ರ.
ರಾಧಾ, ಈ ಯತೀಂದ್ರ ಅವರ ಹೇಳಿಕೆಯನ್ನು ನಾನು ಯಾವ ರೀತಿ ರೀಡ್ ಮಾಡ್ತಾ ಇದ್ದೀನಿ ಅಂತಂದ್ರೆ, ಕಾಂಗ್ರೆಸ್ ಪಾರ್ಟಿ ಒಳಗಡೆ ಪವರ್ ಹಂಚಿಕೆಯ ಬಗ್ಗೆ 2023ರೊಳಗಡೆ ಏನೋ ಒಂದು ಗಂಭೀರವಾದಂಥ ಮಾತುಕತೆ ನಡೆದಿರೋದು ಸತ್ಯ. ಅವರೊಳಗಡೆ ಅದು ನಡೆದಿದೆ, ಅದು ಏನ್ ನಡೆದಿದೆ ಅಂತ ಯಾರಿಗೂ ಕೂಡ ಬಹಿರಂಗವಾಗಿ ಹೇಳಿಲ್ಲ. ಆದ್ರೆ ಏನೋ ಒಂದು ಅವರೊಳಗಡೆ ಒಂದು ತೀರ್ಮಾನ ಆಗಿದೆ ಅನ್ನೋದು ಸತ್ಯ. ಆ ರೀತಿ ಏನ್ ತೀರ್ಮಾನ ಆಗಿದೆಯೋ ಅದಕ್ಕೆ ಈಗ ಸಮಯ ಬಂದಿದೆ. ಆದ್ರೆ ಸಿದ್ದರಾಮಯ್ಯನವರು ಇರ್ಬೋದು ಮತ್ತು ಸಿದ್ದರಾಮಯ್ಯನವರ ಬೆಂಬಲಿಗರು ಇರ್ಬೋದು, ಅವರೆಲ್ಲರೂ ಕೂಡ ಆ ಪವರ್ ಶೇರಿಂಗ್ ಸೂತ್ರ ಏನಾದರೂ ಆಗಿದ್ರೆ ಅದನ್ನ ಪಾಲನೆ ಮಾಡೋದಕ್ಕೆ ಅವರು ರೆಡಿ ಇದ್ದಂತೆ ಕಾಣ್ತಾ ಇಲ್ಲ. ಅವರು ಹೇಗಾದರೂ ಮಾಡಿ ಆ ಒಂದು ಸೂತ್ರವನ್ನ ಧಿಕ್ಕರಿಸಿ ಅಧಿಕಾರದೊಳಗಡೆ ಮುಂದುವರಿಯುವ ಒಂದು ಪ್ರಯತ್ನದೊಳಗಡೆ ಇದ್ದಾರೆ. ಆ ಪ್ರಯತ್ನದ ಭಾಗವಾಗಿ ಡಾಕ್ಟರ್ ಯತೀಂದ್ರ ಇವತ್ತು ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದರ ಅರ್ಥ ಏನು ಅಂತಂದ್ರೆ, ಇವ್ರಿಗೆಲ್ಲರಿಗೂ ಕೂಡ ಸತೀಶ್ ಜಾರಕಿಹೊಳಿ ಅವರನ್ನ ಮುಖ್ಯಮಂತ್ರಿಯಾಗಿ ಮಾಡಬೇಕು ಅನ್ನುವ ಉದ್ದೇಶ ಇದೆ ಅಂತಲೂ ಕೂಡ ನಾನು ಅಂದ್ಕೊಳ್ಳೋದಿಲ್ಲ. ಅವರ ಉದ್ದೇಶ ಏನಾಗಿದೆ ಅಂತಂದ್ರೆ, dk shivakumar ಅವರ ಹೆಸರು ಬಹಳ ಚರ್ಚೆ ಆಗ್ತಾ ಇರಬೇಕಾದ್ರೆ ಪವರ್ ಶೇರಿಂಗ್ ಅಲ್ಲಿ ಉಳಿದಿರುವಂತಹ 2.5 ವರ್ಷ ಅವಧಿಗೆ ಅವರನ್ನ ಮುಖ್ಯಮಂತ್ರಿ ಮಾಡಬೇಕು ಅಂತ ಏನೋ ಒಂದು ಚರ್ಚೆ ಆಗ್ತಾ ಇರುವಂತಹ ವೇಳೆ ಒಳಗಡೆ ಅವರಿಗೆ ಪ್ರತಿಯಾಗಿ ಇನ್ನೊಂದು ಹೆಸರನ್ನ ತೇಲಿ ಬಿಟ್ಟು ಕನ್ಫ್ಯೂಷನ್ ಅನ್ನ ಮಾಡಿ ಇವರೂ ಬೇಡ ಅವರು ಬೇಡ ಇವರೇ ಮುಂದುವರಿಲಿ ಅಂತ ಒಂದು ಪರಿಸ್ಥಿತಿಯನ್ನ ನಿರ್ಮಾಣ ಮಾಡುವುದು ಈ ರೀತಿಯ ಹೇಳಿಕೆಯ ಉದ್ದೇಶ ಇರಬಹುದು ಅಂತ ನನಗೆ ಬಹಳ ಸ್ಪಷ್ಟವಾಗಿ ಅನಿಸ್ತಾ ಇದೆ.